ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ನಾನು ಒಂದು ಸುಲಭವಾಗಿ ಮಾಡುವಂಥ ಹಾಗೆ ಹೆಲ್ದಿಯಾಗಿ ಇರುವಂಥ ಸಾಬುದಾನ ಕಿಚಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಬೇಸಿಗೆಗಾಲದಲ್ಲಂತೂ ವಾರಕ್ಕೆ ಒಂದು ಸರ್ತಿ ಎರಡು ಸರ್ತಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ, ದೇಹ ತಂಪಾಗಿರುತ್ತೆ, ಹಾಗೆ ಆರೋಗ್ಯವೂ ಆಗಿರುತ್ತೆ. ನೋಡಿ, ಕೊನೆಯ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಒಂದು ಕಮೆಂಟ್ಸ್ ಹಾಕಿ. ಇವಾಗ ರಾತ್ರಿ ಏನು ಮಾಡಿದ್ದೀನಿ, ಒಂದು ಕಪ್ಪು, ಒಂದೂವರೆ ಕಪ್, ಎರಡು ಕಪ್ಪು ಸಬ್ಬಕ್ಕಿನ ನೆನೆಸಿಬಿಟ್ಟು ನೀಟಾಗಿ ತೊಳಿಬೇಕು. ಅದರಲ್ಲಿರೋ ವೈಟ್ ಇದೆಲ್ಲ ಹೋಗಿಬಿಟ್ಟು ಫುಲ್ ಕ್ಲೀನಾಗಿ ಲಾಸ್ಟಲ್ಲಿ ತೊಳೆಯುವಾಗ ಫುಲ್ಲು ಮಾಮೂಲಿ ನೀರು ಕಲರಾಗಿ ಬರಬೇಕು. ಅದು ವೈಟ್ ಕಲರ್ ಥರ ನೀರೆಲ್ಲ ಹೋಗಿ ಅದನ್ನು ಹಾಗೆ ಮಾಡಿ ಇಟ್ಟಿದ್ದೆ. ಅದು ಇವಾಗ ಫುಲ್ಲು ನೆನೆದು ಅರಳಿದೆ ಚೆನ್ನಾಗಿ. ಇವಾಗ ಏನು ಸ್ಟಾರ್ಟಿಂಗ್ ಏನು ಮಾಡ್ತೀನಿ, ಸ್ವಲ್ಪ ಶೇಂಗಾ ಬೀಜ ಹುರ್ಕೊತೀನಿ. ಈ ಶೇಂಗಾ ಬೀಜನ ಬಿಸಿ ಮಾಡಿ ಹುರಿದ್ಬಿಟ್ಟು ಚೆನ್ನಾಗಿ ಸಣ್ಣ ಉರಿಯಲ್ಲಿ, ಎಣ್ಣೆಯನ್ನು ಹಾಕೋದು ಬೇಡ, ಸ್ವಲ್ಪ ಎತ್ತಿ ಇಟ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಪೌಡ್ರು ಮಾಡಿ ಇಟ್ಕೊತೀನಿ. ಸ್ವಲ್ಪ ಸ್ವಲ್ಪ ಮುಕ್ಕಾಲು ಭಾಗ ಪೌಡ್ರು ಮಾಡ್ತೀನಿ, ಕಾಲು ಭಾಗ ಇಡ್ತೀನಿ. ಇವಾಗ ಒಂದು ಕಡಾಯಿಗೆ ಒಂದು ಮೂರು ಚಮಚ ತುಪ್ಪ ಹಾಕ್ತೀನಿ. ಎಣ್ಣೆ ಹಾಕಲ್ಲ, ಇದು ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕ್ಬೋದು. ಇವಾಗ ಸಾಸಿವೆ, ಜೀರಿಗೆ, ಶುಂಠಿ ಪೀಸ್ ಮಾಡಿದ್ದೀನಿ, ಒಂದು ಚಿಲ್ಲಿ, ಗ್ರೀನ್ ಚಿಲ್ಲಿ, ಕರಿಬೇವು ಇಷ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಘಮ್ಮ ಬರೋ ತನಕ ಫ್ರೈ ಮಾಡಬೇಕು. ನಿಧಾನ ಫ್ರೈ ಆಗ್ತಾ ಇದೆ ಇದು. ಈಗ ಏನು ಮಾಡಿದ್ದೀನಿ, ಒಂದೆರಡು ಆಲೂಗಡ್ಡೆನ ಚಿ ಸ್ಲೈಸ್ ಥರ ಹಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ನೀರೇನು ಹಾಕಬಾರ್ದು. ಹೀಗೆ ಫ್ರೈ ಮಾಡ್ತಾಯಿರ್ತೀನಿ. ಅದು ಫುಲ್ಲು ಅರಿಶಿನ ಪುಡಿ, ಒಂದು ಸ್ವಲ್ಪ ಅರಿಶಿನ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಅರ್ಧ ಬೆಂದಮೇಲೆ ಉಪ್ಪು ಹಾಕಬೇಕು. ಈ ಸ್ಟಾರ್ಟಿಂಗು ನೀವು ಯಾವ ತರಕಾರಿಗಾದರೂ ಆ ಸ್ವಲ್ಪ ಇದು ಹಾಕಿದ ತಕ್ಷಣ ಉಪ್ಪು ಹಾಕಿದರೆ, ಅದಕ್ಕಿಂತ ಸ್ವಲ್ಪ ಬಿಸಿ ಆದಮೇಲೆ ಉಪ್ಪು ಹಾಕಿ ಹೀಗೆ ಮುಚ್ಚಿ ಇಟ್ಬಿಡ್ತೀನಿ. ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಎಲ್ಲ ಆಯಿತು. ಆದಮೇಲೆ ಈ ಒಗ್ಗರಣೆ ಹಾಕ್ತೀನಿ. ಏನಿಲ್ಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಗೀರುಳ್ಳಿ ಏನೂ ಬೇಡ. ಹಾಕಬೇಕಂದ್ರೆ ಹಾಕ್ಕೋಬೋದು. ಶುಂಠಿ, ಹಸಿಮೆಣಸಿನ್ಕಾಯಿ, ಹಸಿಮೆಣಸು, ಶುಂಠಿ ಎಲ್ಲ ಹಾಕ್ತೀವಲ್ಲ. ಇದು ಕಟ್ ಶೇಂಗಾ ಬೀಜನ ಪೌಡರ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮತ್ತು ಸಕ್ಕರೆ ರುಚಿಗೆ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಒಂದು ಸ್ವಲ್ಪ ಸಕ್ಕರೆ ಹಾಕಿದರೆ ಟೇಸ್ಟಾಗಿರುತ್ತೆ. ಸಕ್ಕರೆ, ಉಪ್ಪು, ಆಮೇಲೆ ಚಿಲ್ಲಿ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಸಣ್ಣ ಉರಿಯಲ್ಲಿ ಹೀಗೆ ಮಗ್ಚುತ್ತಾನೇ ಇರಬೇಕು. ಅಂದರೆ ಫುಲ್ಲು ಸಬ್ಬಕ್ಕಿ ಅರಳಬೇಕು. ಕಲ್ಲರು ಅದು ವೈಟ್ ಇರೋದು ಫುಲ್ಲು ಎಲ್ಲೋ ಆಗಬೇಕು, ವೈಟಾಗಿ ಫುಲ್ ಬೆಂದಿರುತ್ತೆ ನೋಡಿ. ಈಗ ಕೊನೆಯಲ್ಲಿ ಏನು ಮಾಡ್ತೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ. ಒಂದು ಲಿಂಬೆಹಣ್ಣಲ್ಲಿ ಅರ್ಧ ಲಿಂಬೆಹಣ್ಣನ್ನ ಹಿಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಚ್ಚಿ ಹಾಕಿದ್ದೀನಲ್ಲ, ಅದನ್ನು ಹಾಕಿಬಿಟ್ಟು ಆಮೇಲೆ ಕೊನೆಯಲ್ಲಿ ಶೇಂಗಾ ಬೀಜ ಹುರಿದು ಸ್ವಲ್ಪ ಇಟ್ಕೊಂಡಿದ್ದೆ ಅಂದಲ್ಲ ಫ್ರೆಂಡ್, ಅದು ಹಾಕಿ ಆಯಿತು ನೋಡಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಯಾಕಂದರೆ ಮುಂಚೆ ಸಬ್ಬಕ್ಕಿನ ನೀಟಾಗಿ ತೊಳೆದು ಬಿಟ್ಟೆ ಅದನ್ನು ಹಾಗೆ ಇದಾಗೋಕ್ಕೆ ನೆನೆಯೋಕ್ಕಿಡಬೇಕು. ಅದರಲ್ಲಿರುವ ವೈಟ್ ಅಂಶ ಅಂತಾರೆ, ಗಂಜಿ ಅಂತಾರಲ್ವ, ಅದೆಲ್ಲ ಹೋದ್ಮೇಲೇ ಇಟ್ಟರೇ ಆಮೇಲೆ ಇದು ಈ ಥರ ಸಿಲ್ಕ್ ಸಿಲ್ಕಿ ಆಗಿಬಿಡುತ್ತೆ ನೋಡಿ. ಇವಾಗ ವೈಟ್ ಇರೋದು ಹೆಂಗೆ ಟ್ರಾನ್ಸ್ಫರ್ ಆಗಿ ಯಾವ ಥರ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಹೆಂಗಿದೆ ನೋಡಿ, ಬಿಸಿ ಬಿಸಿ, ಒಂದಕ್ಕೊಂದು ಹಿಡಿಯೋದೇ ಇಲ್ಲ ಫ್ರೆಂಡ್ಸ್. ಒಂದು ಸರ್ತಿ ಮಾಡಿ ನೋಡಿ. ಸ್ವಲ್ಪ ಸಕ್ಕರೆ, ತುಂಬ ಸಕ್ಕರೆ ಬೇಡ, ರುಚಿಗೆ ಬೇಕಾದಷ್ಟು ಎಲ್ಲ ಹೇಳಿದ್ದೀನಿ, ಚೆನ್ನಾಗಿದೆ. ಒಂದು ಸರ್ತಿ ಹೇಗಿದೆ ಅಂತ ಒಂದು ಕಮೆಂಟ್ ಹಾಕಿ. ಇನ್ನೂ ಒಳ್ಳೆ ಬ್ರೇಕ್ಫಾಸ್ಟ್ ಜೊತೆಗೆ ಮತ್ತೆ ಬರ್ತೀನಿ, ಅಲ್ಲಿ ತನಕ ಕಾಯ್ತಾ ಇರಿ.